Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ರೈತರಿಗೊಂದು ಸ್ಕಾಲರ್ಶಿಪ್ನ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ತುಂಬಾ ಚೆನ್ನಾಗಿ ಎಲ್ಲ ಭಾಗದಲ್ಲಿ ಅದನ್ನು ನೀವೆಲ್ಲರೂ ವೈರಲ್ ಮಾಡಿದ್ರಿ. ಅದರೊಟ್ಟಿಗೆ ತುಂಬಾ ಜನ ಲಾಭ ಪಡ್ಕೊಂಡ್ರು. ನಾನು ಮೊನ್ನೆ ಅವರ ಆಫೀಸಿಗೆ ಹೋದಾಗ ತುಂಬಾ ಕಾಲ್ ಬಂತು ಇದರಿಂದಾಗಿ ಅನ್ನುವಂಥದ್ದು ಹೇಳಿದ್ರು. ನಮ್ದು ಉದ್ದೇಶ ಇರುವಂತದ್ದು ರೈತರಿಗೆ ಏನಾದರೂ ಲಾಭ ಆಗ್ತದೆ ಅಂತ ಹೇಳಿದ್ರೆ ಯಾವ ಟೈಪ್ನ ಕಂಟೆಂಟ್ ಬೇಕಾದ್ರೂ ನಾವು ಕೊಡ್ಲಿಕ್ಕೆ ತಯಾರಾಗಿದ್ದೀವಿ. ಇವತ್ತು ನಾನು ಜಯರಾಜ್ ರೊಟ್ಟಿಗೆ ಎರಡನೇ ಫೆಸಿಲಿಟಿ ಬಗ್ಗೆ ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ಯಾವುದು ಎರಡನೇ ಫೆಸಿಲಿಟಿ, ಅದರದ್ದು ಅವಶ್ಯಕತೆ ಏನು, ಅದಕ್ಕೆ ಯಾವ ದಾರಿಯ ಮುಖಾಂತರ ನಾವು ಪಡ್ಕೋಬಹುದು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ನಮ್ಗೆಲ್ಲರಿಗೂ ಕೂಡ ಕೊಡ್ತಾರೆ.
ನಮಸ್ಕಾರ ಶಿವಪ್ರಸಾದ್ರೆ. ರಬ್ಬರ್ ಕಾರ್ಮಿಕರ ಬದುಕು ಅಂತ ಹೇಳಿದ್ರೆ ಇವತ್ತು ಕರ್ನಾಟಕದ ಯಾವ ಕಾರ್ಮಿಕನೂ ಈ ಪರಿಯಾದ ಒಂದು ಕಷ್ಟದಾಯಕ ಕೆಲಸವನ್ನು ಮಾಡ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಈ ಕಾಡಿನ ಒಂದು ಇದರಲ್ಲಿ ರಬ್ಬರ್ ತೋಟ ಇರುವಂತದ್ದು, ಆ ಸಂದರ್ಭದಲ್ಲಿ ಹಾವು ಕಡಿತ ಆಗುವಂಥದ್ದು, ಅಥವಾ ಕಾಡು ಪ್ರಾಣಿ ದಾಳಿ ಮಾಡುವಂಥದ್ದು, ಅಥವಾ ಮರ ಅವನ ಮೇಲೆ ಬೀಳುವಂಥದ್ದು ಮಳೆಗಾಲದ ಸಂದರ್ಭದಲ್ಲಿ, ಅಥವಾ ಮಳೆಗಾಲದಲ್ಲಿ ಸಹ ಈ ಕೆಲಸವನ್ನು ನಿರ್ವಹಣೆ ಮಾಡಬೇಕಾಗ್ತದೆ. ವರ್ಷದಲ್ಲಿ ಒಂದು 10 ತಿಂಗಳು ಮಿಕ್ಕಿಯಾಗಿ ನಾವು ಅದನ್ನು ಕೆಲಸವನ್ನು ನಿರ್ವಹಣೆ ಮಾಡಬೇಕಾಗ್ತದೆ. ಬೇರೆ ಬೇರೆ ಸಮಸ್ಯೆಗಳಿಂದ ಆ ರಬ್ಬರ್ ಕಾರ್ಮಿಕ ಬಾಧಿತ ಆಗ್ತಾನೆ. ತನ್ನ ಜೀವನಕ್ಕಾಗಿ, ಒಪ್ಪತ್ತಿನ ಊಟಕ್ಕಾಗಿ ಅವನು ಇಂಥ ಎಲ್ಲ ಸಾಹಸದ ಕೆಲಸಗಳನ್ನು ಮಾಡಿಕೊಂಡು ಒಂದಷ್ಟು ದುಡಿಮೆಯನ್ನು ತಮ್ಮ ಜೀವನದಲ್ಲಿ ಮಾಡ್ಕೊಳ್ತಾ ಇರ್ತಾನೆ. ತುಂಬಾ ಕಷ್ಟದಾಯಕ ಪರಿಸ್ಥಿತಿಯಲ್ಲಿ ತನ್ನ ಫ್ಯಾಮಿಲಿಯನ್ನು ಅಥವಾ ಸಂಸಾರವನ್ನು ನಿರ್ವಹಿಸಬೇಕು, ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ತನ್ನ ಜೀವನ ಸಾಗಿಸಬೇಕು ಅಂತ ಹೇಳುವ ನೆಲೆಗಟ್ಟಿನಲ್ಲಿ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳು ಅವನಿಗೆ ಜಾಗೃತಿ ಆಗಬೇಕು ಅಂತ ಹೇಳುವ ನೆಲೆಗಟ್ಟಿನಲ್ಲಿ ನಾನು ಈಗ ಈ ವಿಡಿಯೋದ ಮುಖಾಂತರ ಮಾತಾಡ್ತಾ ಇದ್ದೇನೆ. ರಬ್ಬರ್ ಕೃಷಿ ಕಾರ್ಮಿಕರಿಗೆ ವೈದ್ಯಕೀಯ ಸೌಲಭ್ಯಗಳು ಇವತ್ತು ಪ್ರಮುಖ ವೈದ್ಯಕೀಯ ಕಾಯಿಲೆಗಳು ಅಂತ ಮೇಜರ್ ಮೆಡಿಕಲ್ ಅಂತ ಹೇಳ್ತೇವೆ, ಅಥವಾ ಆಕ್ಸಿಡೆಂಟಲ್ ಸಂದರ್ಭದಲ್ಲಿ 50,000 ರೂಪಾಯಿವರೆಗೆ ಮರುಪಾವತಿ ಮಾಡ್ಕೊಳ್ಳಿಕ್ಕೆ ರಬ್ಬರ್ ಬೋರ್ಡ್ ನಲ್ಲಿ ಅವಕಾಶ ಇದೆ. ಈ ಅನೇಕ ಕಾರ್ಮಿಕರಿಗೆ ಈ ಮಾಹಿತಿ ಸಿಗ್ಲಿಲ್ಲ. ಸಾಮಾನ್ಯವಾಗಿ ಸಣ್ಣ ಕಾಯಿಲೆಗಳಿಗೂ 15,000 ರೂಪಾಯಿವರೆಗೆ ಈ ಸೌಲಭ್ಯಗಳನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದನ್ನು ರಬ್ಬರ್ ಬೋರ್ಡ್ನ ಅಧಿಕಾರಿ, ತಾಲೂಕು ಅಧಿಕಾರಿಗಳನ್ನು ಸಂಪರ್ಕ ಮಾಡುವುದು ಅಥವಾ ಜಿಲ್ಲಾ ಅಧಿಕಾರಿಗಳನ್ನು ಸಂಪರ್ಕ ಮಾಡುವುದು. ಈ ನೆಲೆಗಟ್ಟಿನಲ್ಲಿ ಭಾರತೀಯ ಮದ್ದೂರ್ ಸಂಘದ ರಬ್ಬರ್ ಟ್ಯಾಪರ್ ಮದ್ದೂರ್ ಸಂಘ ಸಹಾಯ ಮಾಡ್ತದೆ. ಎನಿ ಕಾಂಟ್ಯಾಕ್ಟ್ಸ್, ನಾವೊಂದು ನನ್ನ ವೈಯಕ್ತಿಕ ಪರ್ಸನಲ್ ನಂಬರ್ ಕೊಡ್ತೇನೆ, ನಂತರ ಕಚೇರಿಗಳ ಸಂಖ್ಯೆಯನ್ನು ಸಹ ಕೊಡ್ತೇನೆ. ಯಾವುದಾದ್ರೂ ಇಂಥ ಸಂದರ್ಭದಲ್ಲಿ ಬಂದ್ರೆ ಖಂಡಿತವಾಗಿಯೂ ಮೆಸೇಜ್, ವಾಟ್ಸಪ್ ಅಥವಾ ಕಾಲ್ ಮಾಡುವುದರ ಮೂಲಕ ಖಂಡಿತವಾಗಿ ನೀವು ಸಂಪರ್ಕ ಮಾಡಬಹುದು ಅಂತ ಹೇಳಿ ತಿಳಿಸ್ಕೊಡ್ತೇನೆ. ಇವತ್ತು ಆಸ್ಪತ್ರೆ ಸೇರಿದಾಗ ಅವನು ಆಸ್ಪತ್ರೆಯ ಚಿಕಿತ್ಸೆಯ ಮೊತ್ತವನ್ನು ಅವನು ಪಾವತಿಸಬೇಕಾಗ್ತದೆ. ನಂತರ ಆ ಬಿಲ್ಲುಗಳು, ಒರಿಜಿನಲ್ ಬಿಲ್ಲುಗಳೊಂದಿಗೆ ಮತ್ತು ಒಂದು ಅರ್ಜಿ ಫಾರ್ಮ್ ಬರುತ್ತೆ. ಅದು ರಬ್ಬರ್ ಬೋರ್ಡ್ ಕಚೇರಿಗಳಲ್ಲೂ ಸಿಗುತ್ತೆ, BMS ಕಚೇರಿಗಳಲ್ಲೂ ಸಿಗ್ತದೆ. ಅದನ್ನು ಪಡ್ಕೊಂಡು ಅದನ್ನು ಭರ್ತಿ ಮಾಡಿ ರಬ್ಬರ್ ಬೋರ್ಡ್ RPS ನ ಅಧ್ಯಕ್ಷರಿಂದ ಸಹಿ ಮಾಡಿಸ್ಕೊಂಡು ರಬ್ಬರ್ ಬೋರ್ಡ್ ಅಧಿಕಾರಿಗೆ ನೀಡಬೇಕು. ಸಾಮಾನ್ಯ ಅಧಿಕಾರಿಯವರ ಪರಿಶೀಲನೆಯ ನಂತರ ಶೀಘ್ರ ಶೀಘ್ರವಾಗಿ ಅವನ ಖಾತೆಗೆ, ಕಾರ್ಮಿಕರ ಖಾತೆಗೆ ಹಣ ಬೀಳ್ತದೆ. ಈಗ ಸದ್ಯಕ್ಕೆ ಈಗ ಮ್ಯಾನುವಲ್ ಆಗಿ ಪದ್ಧತಿ ಇದೆ. ಇನ್ನು ಆನ್ಲೈನ್ ರಬ್ಬರ್ ಬೋರ್ಡ್ ಮಾಡ್ಲಿಕ್ಕಿದೆ, ಆನ್ಲೈನ್ಗೂ ಕೂಡ ಬರ್ಲಿಕ್ಕೆ. ಕೆಲವು ಸಂದರ್ಭದಲ್ಲಿ ಇದು 50,000 ರೂಪಾಯಿ ಸಾಕಾಗುದಿಲ್ಲ ಅಂತ ಹೇಳುವಂತ ನೆಲೆಗಟ್ಟು ಬಂದಾಗ ಕೇಂದ್ರ ಸರ್ಕಾರದ ಒಂದು ಉತ್ತಮ ಜನಸಾಮಾನ್ಯರಿಗಾಗಿ ನೀಡಿದಂತ ಯೋಜನೆ ಆಯುಷ್ಮಾನ್ ಭಾರತ್ ಯೋಜನೆ. ಇದರಲ್ಲಿ 5 ಲಕ್ಷ ರೂಪಾಯಿವರೆಗೆ ಕಾರ್ಮಿಕರು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದನ್ನು ಸಹ ಆಯುಷ್ಮಾನ್ ಕಾರ್ಡ್, BPL card ಇದ್ರೆ 5 ಲಕ್ಷ ರೂಪಾಯಿವರೆಗೆ ನಾವು ರೆಫರೆನ್ಸ್ ಹಾಸ್ಪಿಟಲ್ಗಳಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಮಾಡಿಕೊಂಡಾಗ ಖಾಸಗಿ ಆಸ್ಪತ್ರೆಗಳಲ್ಲಿ ಸಹ 5 ಲಕ್ಷ ರೂಪಾಯಿ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದನ್ನು ನಾನು ಕಾರ್ಮಿಕರಿಗೆ ನೆನಪಾಗಿ ಮಾಡ್ತಾ ಇದ್ದೇನೆ. ಹೆಚ್ಚಿನವರಿಗೆ ಆಯುಷ್ಮಾನ್ ಬಗ್ಗೆ ಗೊತ್ತಿದೆ. ಆರಂಭದಲ್ಲಿ ಆಕ್ಸಿಡೆಂಟ್ ಆದಾಗ ನೇರವಾಗಿ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ದಾಖಲಾಗ್ಲಿಕ್ಕೆ ಅವಕಾಶ ಇದೆ. ಈ ತರ ಕಾಯಿಲೆಗಳ ಸಂದರ್ಭ ಬಂದಾಗ ನೀವು ಜಿಲ್ಲಾ ಆಸ್ಪತ್ರೆಗೆ ಹೋಗಿ ಅಲ್ಲಿಯ ವೈದ್ಯಾಧಿಕಾರಿಗಳಿಂದ ರೆಫರೆನ್ಸ್ ಅನ್ನು ತಗೊಂಡು ನೀವು ಸೂಚಿಸಿದ ಅಥವಾ ವೈದ್ಯರು ಸೂಚಿಸಿದ ಹಾಸ್ಪಿಟಲ್ಗಳಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದು 5 ಲಕ್ಷ ರೂಪಾಯಿವರೆಗೆ ಇದು ಉಚಿತವಾಗಿ ಆಯುಷ್ಮಾನ್ ಭಾರತ್ ಯೋಜನೆಯಿಂದ ಪಡ್ಕೊಳ್ಳಿಕ್ಕೆ ಕಾರ್ಮಿಕರಿಗೂ ಅವಕಾಶ ಇದೆ. ಆತ್ಮೀಯ ವೀಕ್ಷಕ ಬಾಂಧವರಲ್ಲಿ ಒಂದು ವಿನಂತಿ, ಇಂಥ ಒಂದು ಉತ್ತಮವಾದ ಮಾಹಿತಿಯನ್ನು ಈ ಚಾನೆಲ್ನ ಮುಖಾಂತರ ಶಿವಪ್ರಸಾದ್ರು ನೀಡ್ತಾ ಇದ್ದಾರೆ. ಅದನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇಂಥ ಒಂದು ಮಾಹಿತಿ ನಿಮ್ಗೆ ಈಗ ವೀಕ್ಷಕರಿಗೆ ನಿಮ್ಗೆ ಅವಶ್ಯಕತೆ ಇಲ್ಲದಿದ್ರು ನಿಮ್ಮ ಬಳಿ ಕಾರ್ಮಿಕರು ಅಥವಾ ಕೃಷಿಕರು ಇರ್ಬೋದು, ಅವರಿಗೆ ತಲುಪುವಂತೆ ನೀವು ಮಾಡಿ, ಪ್ರಯತ್ನ ಮಾಡಿ, ಶೇರ್ ಮಾಡಿ. ಅದಕ್ಕಾಗಿ ಇಂಥ ಚಾನೆಲ್ಗಳನ್ನು ಸಪೋರ್ಟ್ ಮಾಡಿ. ದೃಷ್ಟಿಯಲ್ಲಿ ಒಂದಷ್ಟು ಮಾಹಿತಿಗಳು ವಿವರವಾಗಿ ಈ ಯೂಟ್ಯೂಬ್ ನಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಇನ್ನೂ ಕೆಲವೊಂದು ಕ್ವಶನ್ಸ್ಗಳು ನಿಮ್ಮ ಕ್ಲೇಮ್ಗಳ ಸಂದರ್ಭದಲ್ಲಿ ಬಂದಾಗ ನಮ್ಮ ವಾಟ್ಸಪ್ ನಂಬರ್ ಮತ್ತು ಆಫೀಸ್ ನಂಬರ್ಗಳನ್ನು ಕೊಟ್ಟಿರ್ತೇವೆ. ಬೆಳ್ತಂಗಡಿ ಸನಿಹ ಇದ್ರೆ ನೀವು ಬೆಳ್ತಂಗಡಿ BMS ಕಚೇರಿಯನ್ನು ಭೇಟಿ ಮಾಡಿ, ಅಲ್ಲಿ ವಿವರವಾದ ಮಾಹಿತಿಯನ್ನು ಕೊಡ್ತೇವೆ. ಈ ಸಂದರ್ಭದಲ್ಲಿ ಎನಿ ಕಾಂಟ್ಯಾಕ್ಟ್ಸ್ ಹೆಲ್ಪಿಗಾಗಿ ನಾವು ಸದಾ ಸಿದ್ಧರಾಗಿ ಆಗಿರ್ತೇವೆ. ನೀವು ಇದರ ಬಗ್ಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಸಂಪರ್ಕಿಸಿ. ಈ ಮಾಹಿತಿಯನ್ನು ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕ ಬಾಂಧವರಿಗೆ ಧನ್ಯವಾದ.